ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾಒಕ್ಕೂಟ ಧಾರವಾಡದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ರವಿವಾರದಂದು ಭೀಮೋತ್ಸವ 2025 ಕಾರ್ಯಕ್ರಮವನ್ನು ಡಾ ಮಲ್ಲಿಕಾರ್ಜುನ ಮನಸೂರು ಕಲಾಭವನದ ಆವರಣ ಕಡಪಾ ಮೈದಾನದಲ್ಲಿ ಏರ್ಪಡಿಸಲಾಗಿದೆ ಎಂದು ವೆಂಕಟೇಶ್ ಸಗಬಾಲ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾ ಬಿಆರ್ ಅಂಬೇಡ್ಕರ್ ಅವರ ಆದರ್ಶ, ತತ್ವ ಹಾಗೂ ಸಿದ್ಧಾಂತಗಳ ಆಚರಣೆ ಮತ್ತು ಅವರ ಸಂವಿಧಾನದ ಮೂಲಕ ನಾಡಿಗೆ ನೀಡಿದ ಕೊಡುಗೆಯನ್ನ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ. ಅಲ್ಲದೆ ಸಂವಿಧಾನದ ಕುರಿತು ಜನತೆಗೆ ಅರಿವು ಹಾಗೂ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಆಚರಿಸುವ ಈ ಬೃಹತ್ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾ ಎಚ್ಸಿ ಮಹದೇವಪ್ಪ, ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ, ಅಬಕಾರಿ ಇಲಾಖೆ ಸಚಿವ ಆರ್ಬಿ ತಿಮ್ಮಾಪೂರ್, ಆಹಾರ ಮತ್ತು ನಾಗರಿಕ ಇಲಾಖೆ ಸಚಿವ ಕೆಎಚ್ ಮುನಿಯಪ್ಪ, ಕಾರ್ಮಿಕ ಇಲಾಖೆ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್, ಅಲ್ಲದೆ ಧಾರವಾಡ ಜಿಲ್ಲೆ ಶಾಸಕ ವಿನಯ್ ಕುಲಕರ್ಣಿ, ಪ್ರಸಾದ್ ಅಬ್ಬಯ್ಯ, ಅರವಿಂದ್ ಬೆಲ್ಲದ್, ಕೆಎಚ್ ಕೋನರೆಡ್ಡಿ, ವಿಧಾನಸಭಾ ಪರಿಷತ್ ಸದಸ್ಯರು, ಹಲವಾರು ಗಣ್ಯಮಾನ್ಯರು ಆಗಮಿಸಲಿದ್ದಾರೆ ಎಂದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ, ಬೈಲೂರಿನ ನಿಷ್ಕಲ ಮಂಟಪದ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಹಾಗೂ ಮನಸೂರಿನ ಶ್ರೀ ರೇವಣಸಿದ್ದೇಶ್ವರ ಮಹಾಮಠದ ಬಸವರಾಜ ದೇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಎಂದರು.
ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ. ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಮಾಡಲಿಲ್ಲ. ಈಗ ಪ್ರಥಮ ಬಾರಿಗೆ ಅಹಿಂದ ಕಾನ್ಸೆಪ್ಟ್ ಇಟ್ಕೊಂಡು ಅಹಿಂದ ಸಮಾಜದಲ್ಲಿ, ಶೋಷಿತ ವರ್ಗದ ಸಮಾಜದಲ್ಲಿ ಯಾರ್ಯಾರು ಬರ್ತಾರ ಅವ್ರಿಗೆ ಈಗಾಗಲೇ ಸುಮಾರು 3 ತಿಂಗಳಿಂದ ಎಲ್ಲ ಮುಖಂಡರಿಗೆ, ಎಲ್ಲ ಸಮಾಜದವರಿಗೆ ಫೋನ್ ಮಾಡ್ಕೊಂತ, ಫೋನ್ ಮುಖಾಂತರ ಹಿಂಗ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಭೀಮೋತ್ಸವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು. ವಿಶೇಷವಾಗಿ ಇದು ಎಲ್ಲ ಜಾತ್ಯತೀತ, ಆಮೇಲೆ ಪಕ್ಷಾತೀತ, ಜಾತ್ಯತೀತ ಪಕ್ಷಾತೀತ ಇದ್ದದ್ರಿಂದ ಈ ಫಂಕ್ಷನ್ಗೆ ತಾವೆಲ್ಲರೂ ಬರಬೇಕು ಅಂತಂದು ಸತತ 3-4 ತಿಂಗಳಿಂದ ಎಲ್ಲ ಮುಖಂಡರಿಗೆ ರಾತ್ರಿ ಹಗಲಿ ಫೋನ್ ಮಾಡ್ಕೊಂತ ಇದೀವಿ. ಯಾಕೆ ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕು, ಭೀಮೋತ್ಸವ ಅಂದ್ರೆ ಏನು, ಅದರ ಹಿನ್ನೆಲೆ ಒಂದು ಎರಡು ಮಾತು ಮಾತಾಡ್ತೀನಿ.
ಈಗಾಗಲೇ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ಪಾರ್ಲಿಮೆಂಟ್ ತನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಿಡ್ಕೊಂಡು ಪಂಚಾಯತಿ ಮೆಂಬರ್ ಹಿಡ್ಕೊಂಡು TP ಹಕ್ಕು, ZP ಹಕ್ಕು, MLA ಹಕ್ಕು, ಚೇರ್ಮನ್ ಹಕ್ಕು ಕೊಟ್ಟಿರ್ತಕ್ಕಂಥ ನಮ್ಮ ಭಾರತ ರತ್ನ ಅಂಬೇಡ್ಕರ್ ಅವರ ಕೊಡುಗೆ, ಅಂಬೇಡ್ಕರ್ ಅವರಿಗೆ ನಾವು ಭೀಮೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ದೀವಿ. ಆದ್ರೆ SC ST ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತೀವಿ. SC ST ಜನ ಎಲ್ಲ ಸೇರ್ಕೊಂಡು ಅಂಬೇಡ್ಕರ್ ಅವರ ಜಯಂತಿಗೆ ನಾವೆಲ್ಲರೂ ಕೂಡ್ತೀವಿ, ಕಾರ್ಯಕ್ರಮ ಮಾಡ್ತೀವಿ, ಹೋಗ್ಬಿಡ್ತೀವಿ. ಆದ್ರೆ ಈ ಸಲ ಹಂಗಿಲ್ಲ. ಈ ಭೀಮೋತ್ಸವ ಕಾರ್ಯಕ್ರಮ ಎಲ್ಲಾ ಸಮೂಹ ಕಟ್ಕೊಂಡು ಇವತ್ತು ಕುರುಬ ಸಮಾಜದವ್ರು ಇರ್ಬೋದು, ಆಮೇಲೆ <clears throat> Maratha ಸಮಾಜದವ್ರು ಇರ್ಬೋದು, ನೇಕಾರರು ಇರ್ಬೋದು, ಕುಂಬಾರರು ಇರ್ಬೋದು, ಸುನಗಾರರು ಇರ್ಬೋದು, ಹಡಪದ ಸಮಾಜದವ್ರು ಇರ್ಬೋದು, ಈ ಶೋಷಿತ ವರ್ಗದ ಜನಾಂಗದಲ್ಲಿ ಬರ್ತಕ್ಕಂಥ ಎಲ್ಲಾ ಸಮಾಜದವರು ಬಂದು ಈ ಸಮಾವೇಶ, ಈ ಭೀಮೋತ್ಸವ ಕಾರ್ಯಕ್ರಮ ಮಾಡ್ಬೇಕಂತ ನನ್ನ ಕಳಕಳಿಯ ಮನವಿ. ಈಗಾಗಲೇ 3 ತಿಂಗಳಿಂದ ಸತತ ಪ್ರಯತ್ನದಿಂದ ಎಲ್ಲಾ ತಾಲೂಕುಗಳಿಗೆ ಮೆಸೇಜ್ ಅನ್ನು ಕೊಟ್ಟಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಎಲ್ಲ ನೋಡ್ರಿ, ಕುಂತಾರ ನೋಡ್ರಿ, ನಮ್ಮ ಹಿರಿಯರೆಲ್ಲ ಬಂದಾರ, ನಮ್ಮ ಎಲ್ಲಾ ಸಮಾಜ ಮತ್ತೆ ಎಲ್ಲ ಒಂದು ಸಮಾಜದವರಲ್ಲ, ಎಲ್ಲಾ ಸಮಾಜದ ಮುಖಂಡರು ಬಂದಿದಾರ. ಅವರೆಲ್ಲಾ ನೇತೃತ್ವದಲ್ಲಿ ನಾವೆಲ್ಲ ಯುವಕರಿದ್ದೀವಿ. ಆ ಭೀಮೋತ್ಸವ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡಿದೀವಿ. ನಾ ಸುಮಾರು 40 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂತ ಬಂದೀನಿ. 1980ರಿಂದ ನಾನು ಸೋಷಿಯಲ್ ವರ್ಕ್ ಮಾಡ್ಕೊಂತ ಇದ್ದೇನೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೆ. ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರು ನನ್ನನ್ನು ಗುರುತಿಸಿ, ಆ ಹುಡುಗ ಏನೋ ಭಾರಿ ಆಕ್ಟಿವ್ ಅದನ ಅಂತ ಹುಡುಗಿಗೆ ಏನಾದ್ರು ಜವಾಬ್ದಾರಿ ಕೊಡಬೇಕು, ಜವಾಬ್ದಾರಿ ಕೊಟ್ರೆ ಮುಂದೆ ಏನಾದ್ರೂ ಸಮಾಜಕ್ಕೆ ಒಳ್ಳೇದಾಗಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ನನ್ನನ್ನು ಗುರುತಿಸಿ ನನ್ನನ್ನ ಹೊರಗೆ ತಗೊಂಡ್ಬಂದು, ಇಲ್ಲಿ ತಮ್ಮ ನಿನಗ ನಾಮಿನೇಟೆಡ್ ಕಾರ್ಪೊರೇಟರ್ ಮಾಡ್ತೇನೆ, ನೀವು ನಮ್ಮ ಜೊತೆ ಇರಬೇಕು ಹಂಗೆ ಹಿಂಗೆ ಅಂತಂದು ನಮ್ಮ ಗುರುಗಳಾದಂಥ ದಾನಪ್ಪ ಕಬ್ಬೇರವರ ಕೊಡುಗೆ ಇವತ್ತೇನು ನನಗೆ ಏನು ಅವ್ರೇನು ಒಂದು ಅಧಿಕಾರ ಏನು ಕೊಟ್ಟಿದ್ರಲ್ಲ, ಆ ಅಧಿಕಾರನ 40 ವರ್ಷದಿಂದ ಈ ಸಮಾಜದಲ್ಲಿ ಪ್ರತಿ ಒಬ್ಬರನ್ನ ಕಷ್ಟದಲ್ಲಿ ಬಂದಂತ ನಾಯಕರಿಗೆ ಎಲ್ಲರಿಗೂ ಸಹಾಯ ಮಾಡೀವಿ, ಹೆಲ್ಪ್ ಮಾಡೀವಿ, ಅವರ ಕಷ್ಟ ಸುಖಗಳಲ್ಲಿ ನಾವೆಲ್ಲ ಭಾಗಿಯಾಗಿವಿ. ಇವತ್ತಿನವರೆಗೆ ನಿರಂತರ, ಅವತ್ತಿಂದ ಇವತ್ತಿನವರೆಗೂ ನಿರಂತರ ಪ್ರಯತ್ನ ಭೀಮೋತ್ಸವ ಕಾರ್ಯಕ್ರಮ ನಾವೆಲ್ಲ ಸೇರ್ಬೇಕು, ಆ ಕಾರ್ಯಕ್ರಮ ನಾವೆಲ್ಲ ಸೇರಿ ನಾವು ಯಶಸ್ಸು ಮಾಡ್ಬೇಕಂತಂದು ಒಂದು ಸುಮಾರು 2 ತಿಂಗಳಿಂದ ಪಾಪ ನಮ್ಮ ಜೊತೆ ಇದ್ದು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕ ದಯವಿಟ್ಟು ಇದರ ಹಿನ್ನೆಲೆ ನನಗ ಇಬ್ರು ಪತ್ರಕರ್ತರಿದ್ರು, ಅವರ ಹೆಸರು ಹೇಳಂಗಿಲ್ಲ ನಾನು. ಅವರ ಪ್ರೇರಣೆಯಿಂದ ಇವತ್ತು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಭೀಮೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ತನು ಮನದಿಂದ ಎಲ್ಲರೂ ಬಂದು ಸಕ್ಸಸ್ ಮಾಡಬೇಕು ಅನ್ನುವ ಮಾತನ್ನ ಹೇಳುತ್ತಾ.
ಎಂ ಅರವಿಂದ್ ಅವರು ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ, ಜಿಲ್ಲೆಯ ಹಾಗೂ ನಾಡಿನ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ಖ್ಯಾತ ಜಾನಪದ ಕಲಾ ತಂಡಗಳಿಂದ ಜನಪದ ವಾಹಿನಿಯ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರದ ಸ್ತಬ್ಧ ಚಿತ್ರ ಭವ್ಯ ಮೆರವಣಿಗೆ ಕೂಡ ಜರುಗಲಿದೆ. ನಾಡಿನ ಖ್ಯಾತ ಕಲಾವಿದರು ಆಗಮಿಸಿ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರದರ್ಶನ ನೀಡಲಿದ್ದಾರೆ. ಧಾರವಾಡ ಜಿಲ್ಲೆಯ ನಾಡಿನ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಸಮುದಾಯದ ಸಂಘ ಸಂಸ್ಥೆಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ ಎಂದರು.
ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತ ಮಾತ್ರ ನಮ್ಮ ಲಾಯಲ್ಟಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ತತ್ವ ಸಿದ್ಧಾಂತವನ್ನ ಮಾಡಿ ಶಿಕ್ಷಣ, ಹೋರಾಟ, ಸಂಘಟನೆ ಅಂತ ಮೂರು ಮಂತ್ರಗಳನ್ನು ನಮ್ಗೆ ಕಲಿಸಿ ಹೋಗಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈ ಸಂಘಟನೆ ನಿರಂತರವಾಗಿರ್ಬೇಕು, ಇದು ನಿಂತು ನೀರಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಹೋರಾಟದ ಮಿತ್ರರ ಸೇರ್ಕೊಂಡು ಏಪ್ರಿಲ್ 20ಕ್ಕೆ ಭೀಮೋತ್ಸವ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದು ಬಹಳ ಸಿಂಪಲ್. ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶ, ಯಾವುದೇ ಒಂದು ಪಕ್ಷದ ಪರ ಇಲ್ಲ, ಇದು ಸಮಾಜದ ಪರ ಇದೆ. ರಾಜಕೀಯವಾಗಿ ನಾವು ಸಮಾಜದ ಎಲ್ಲ ಜನರಿಗೆ ರಾಜಕೀಯ ಪ್ರಜ್ಞೆಯನ್ನ ತರಬೇಕಾದಂತ ಅವಶ್ಯಕತೆ ಇದೆ. ಅದ್ರ ಮುಂದುವರೆದ ಭಾಗನೇ ಈ ಜಯಂತ್ಯೋತ್ಸವ, ಇದು ಭೀಮೋತ್ಸವ. ಭೀಮೋತ್ಸವ 2025 ಅಂತ ಹೇಳಿ ನಾವು 2025 ಅಂತ ಇಟ್ಟಿದ್ದೀವಿ. ಬಹುಶಃ 100ಕ್ಕೆ 100% ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರನ್ನ ನಾವು ನೋಡಿದ್ರೆ ಒಬ್ಬೊಬ್ರು ದಲಿತರಾರು ಕುರಿಗಳಲ್ಲ, ದಲಿತರೆಲ್ಲ ಹುಲಿಗಳು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರೆ ಎಲ್ಲ ಹುಲಿಗಳು ಇವತ್ತು ಧಾರವಾಡ ಜಿಲ್ಲೆಯ ಹುಲಿಗಳು ಒಂದ್ ಕಡೆ ಸೇರಿದಾವೆ. ಇದು ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇದಾದ ನಂತರ ಏಪ್ರಿಲ್ 20ರ ನಂತರ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಮತ್ತು ಪ್ರತಿ ವರ್ಷ ಈ ಭೀಮೋತ್ಸವ ಕಾರ್ಯಕ್ರಮವನ್ನ ನಾವು ಇನ್ನೂ ಅರ್ಥಪೂರ್ಣವಾಗಿ ಮತ್ತು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಒಂದು ಕೋರ್ ಕಮಿಟಿ ನಿರ್ಧಾರ ಮಾಡಿದೆ. ಈ ಭೀಮೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಒಂದು ಎರಡು ಸಂಕ್ಷಿಪ್ತ ವಿಷಯಗಳನ್ನು ಹೇಳ್ಬಿಡ್ತೀನಿ. ಇದೆಲ್ಲ ಸಾಮೂಹಿಕವಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ. ಆ ದಿನ ಏಪ್ರಿಲ್ 20ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥಯಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಇದೇನಂದ್ರೆ ಕೇವಲ ನಮ್ಮ ಹುಡುಗರು ಏನಿದ್ದಾರೆ, ಯುವ ವರ್ಗ ಏನಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ಸಮಾಜದಲ್ಲಿ ಏನಿದ್ದಾರೆ ಅವರಲ್ಲಿ ಆತ್ಮಸ್ಥೈರ್ಯವನ್ನು ತುಂಬಲಿಕ್ಕೆ ನಾವೆಲ್ಲ ನಿಮ್ ಜೊತೆಗಿದ್ದೀವಿ, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನ ಆ ರಥಯಾತ್ರೆಯ ಮೂಲಕ ವೆಂಕಟೇಶ್ ಸಗ್ಬಾಲ್ ಅವರು ಅದನ್ನೆಲ್ಲ ಐಡಿಯಾ ಮಾಡಿದ್ದಾರೆ. ಅದಕ್ಕೆ ನಮ್ಮೆಲ್ಲರ ಒಪ್ಪಿಗೆ ಇದೆ ಅಂತೇಳಿ ನಾವೆಲ್ಲ ತೀರ್ಮಾನ ತೆಗೆದುಕೊಂಡು ರಥಯಾತ್ರೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡ್ತೀವಿ. ಈ ರಥಯಾತ್ರೆಯಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಕ್ಕಂಥ ನೂರಾರು ಕಲಾ ತಂಡಗಳು ಭಾಗವಹಿಸ್ತವೆ. ಇದನ್ನ ನಮ್ಮ ಪ್ರಕಾಶ್ ಮಲ್ಲಿಗವಾಡ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೇವೆ. ಈ ಕಲಾ ತಂಡಗಳನ್ನು ಅಲ್ಲಿ ನಾವು ಫೈನಲ್ ಮಾಡಿ ಎಲ್ಲ ಕಲಾ ತಂಡಗಳು ಅವತ್ತು ಜಾನಪದ ನೃತ್ಯಗಳು, ಜಾನಪದ ಏನು ಕಲೆಗಳಿದಾವೆ ಅದು ಪ್ರದರ್ಶನ ಇದೆ.
ನಂತರ ಲಕ್ಷ್ಮಣ ಬಕಾಯಿ ಮಾತನಾಡಿದರು. ಇನ್ನು
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಮಾಜಿಕ ನ್ಯಾಯ ಮತ್ತು ಸಮಾಜ ಹಿತಕ್ಕಾಗಿ ಸಂವಿಧಾನದ ಕಲಂ 15ರ ಪ್ರಕಾರ SC STಗಳಿಗೆ, ಸಂವಿಧಾನ 16(4 ಪ್ರಕಾರ OBC ಅವರಿಗೆ, ಸಂವಿಧಾನ ಕಲಂ 25ರಿಂದ 30ರವರೆಗೆ ಈ ದೇಶಕ್ಕಿರ್ತಕ್ಕಂಥ ಧಾರ್ಮಿಕ ಮತ್ತು ಭಾಷಿಕ ಅಲ್ಪಸಂಖ್ಯಾತರಿಗೆ ಎಲ್ಲ ಸಮಾನವಾದ ಅವಕಾಶಗಳನ್ನ according to the preamble the Indian Constitution ಸಾಮಾಜಿಕ, ಆರ್ಥಿಕ, ಸಾಮಾಜಿಕ ಕೊಡಬೇಕಂತ ಏನು ಉದ್ದೇಶಕ್ಕೋಸ್ಕರ ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನ ರಚನೆ ಜಾರಿಗೆ 75 ವರ್ಷಕ್ಕಾದ್ರೂ ಕೂಡ ಇನ್ನೂ ಯಾವುದೇ ಜನಾಂಗದಲ್ಲಿ ನಿರೀಕ್ಷೆ ಮಾಡದ ಮಟ್ಟದಲ್ಲಿ ಪ್ರಗತಿ ಕಂಡು ಬಂದಿಲ್ಲ ಒಂದು. ಎರಡನೇದು, ಇತ್ತೀಚಿನ ವಾತಾವರಣದಲ್ಲಿ ಈ ರಾಜಕೀಯ ಮುಖಂಡಗಳಿಂದ ಅಥವಾ ಪಕ್ಷಗಳಿಂದ ಕೆಲವು ವಿಷಯಗಳನ್ನು ಹುಟ್ಟಾಕುವ ಮೂಲಕ ಸಮಾಜವನ್ನ ಒಡೆದಾಕ್ತಕ್ಕಂಥ ನೀತಿ ಬಹಳ ಸ್ಪಷ್ಟವಾಗಿ ಬರ್ತಾ ಇದೆ. ಅದು ಬಾಬಾ ಸಾಹೇಬ್ ಕಂಡಂತ ಕನಸು. SC, ST, OBC ಮತ್ತು ಹಿಂದುಳಿದವರು ಈ ದೇಶದ ನಿಜವಾದ ಮಾಲೀಕರು, ಅವರೇ ಈ ದೇಶದ ವಾರಸುದಾರರು, ಅವರಿಗೆ ಎಲ್ಲಾ ರೀತಿ ನ್ಯಾಯ ಸಲ್ಲಬೇಕಂತ ಏನ್ ಕನಸು ಸಮಾಜ ಸಂವಿಧಾನ ರಚನೆ ಮಾಡ್ತಿರಲ್ಲ, ಇವತ್ತು ಆ ಸಂವಿಧಾನ ಭಗ್ನ ಆಗ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂಡು ಬರ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರ ಪ್ರತಿ ವರ್ಷ 14 ಜಯಂತಿ ಮಾಡ್ತದ, ಅದು ಕೇವಲ ಟೆಕ್ನಿಕಲಿ ಅಂಡ್ ಪ್ರಾಕ್ಟಿಕಲಿ ಅದು ಮಾಡ್ತದೆ. ಬಟ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಏನಿತ್ತು, ಯಾಕೆ ಅವ್ರು ಸುಮಾರು 2 ವರ್ಷ 11 ತಿಂಗಳ 11 ದಿವಸ ರಾತ್ರಿ ಕಣ್ಣಾಗಿ ಎಣ್ಣೆ ಹಾಕೊಂಡು ಸಂವಿಧಾನ ರಚನೆ ಮಾಡಿ 395 ಕಲಮುಗಳು, 22 ಅಧ್ಯಾಯ, 8 ಪರಿಚ್ಛೇದಗಳು ದೇಶಕ್ಕಿರ್ತಕ್ಕಂಥ 140 ಕೋಟಿ ಸಾಮಾಜಿಕ ಏನು ನೆಲೆಸ್ಬೇಕು ಸಂವಿಧಾನ ಕೊಡ್ತಿರಲ್ಲ, ಅದರಲ್ಲಿ ಕನಿಷ್ಠ ಪಕ್ಷ 20% ಅದು ಇವತ್ತಿಗೂ ಜಾರಿ ಆಗದಿರೋದು ಅತ್ಯಂತ ಖೇದಕರ ವಿಷಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮುಖಂಡರು ಸುಮಾರು ಸಲ ವಿಚಾರ ಮಾಡಿ ಇದಕ್ಕೊಂದು ಏನಾದ್ರೂ ಪರಿಹಾರ ಮಾರ್ಗ ಕಂಡುಹಿಡಬೇಕು, ಒಡೆದು ಹೋದ ಸಮುದಾಯಗಳನ್ನ ಒಕ್ಕಟ್ಟು ಮಾಡಬೇಕು, ಅದಕ್ಕೆ ಅದಕ್ಕೆ ನಿರ್ದಿಷ್ಟ ಸಮಯ ಆಯ್ಕೆ ಮಾಡ್ಕೊತ ಹೇಳಿ ಇದಕ್ಕೆ ನಿರ್ದಿಷ್ಟ ಸಂದರ್ಭ ಮತ್ತು ಸಮಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿನೇ ಅತ್ಯಂತ ಪ್ರಸ್ತುತ ಅದನ್ನು ವಿಚಾರ ಮಾಡಿಕೊಂಡು ಅವತ್ತಿನ ಏಪ್ರಿಲ್ 20ರಂದು ಈ ರೀತಿ ಉತ್ತರ ಕರ್ನಾಟಕದ ನಮ್ಮ ರೀತಿ ಈಗ ರಾಜ್ಯ ಮಟ್ಟದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಅಡಿಯೊಳಗ ಈ SC, ST, OBC 85 ಬಹುಜನರಿಗೆ ಬಾಬಾ ಸಾಹೇಬರ ಕನಸುಗಳು ಏನಿತ್ತು, ಎಷ್ಟು ಪರ್ಸೆಂಟ್ ಈಡೇರಿದೆ, ಅದಕ್ಕೆ ಕಾರಣೀಕರ್ತರು ಯಾರು, ಈ ದೇಶದ ಪ್ರಜೆಗಳಂತ ನಾವು ನಮ್ಮ ಕರ್ತವ್ಯ ಏನು, ಹಕ್ಕು ಏನು, ಮುಂದೆ ನಾವು ಯಾವ ರೀತಿ ಹೆಜ್ಜೆ ಇಡಬೇಕು, ಅವರು ಕಟ್ಟಿಕೊಟ್ಟಂತ ಈ ರಥವನ್ನು ಯಾವ ರೀತಿ ಮುಂದೆ ಸಾಗಿಸ್ಕೊಂಡು ಹೋಗ್ಬೇಕಂತಕ್ಕಂಥ ಪ್ರಜ್ಞೆಯನ್ನ ಈ 85% ಬಹುಸಂಖ್ಯಾತರಿಗೆ ಒಂದು ಜಾಗೃತಿ ಮೂಡಿಸುವ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದು. ಅದಕ್ಕೆ ಒಂದು ಎರಡನೇ ಬೆಳವಣಿಗೆ. ಮೂರನೇ ಬೇಕಂದ್ರೆ ಇತ್ತೀಚೆಗೆ ನಾವು ಸ್ವಲ್ಪ ಯಾವುದೋ ಸಣ್ಣ ಪುಟ್ಟದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಛಿದ್ರ ಆಗಿದ್ದೀವಿ. ಈಗ ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ, ಪ್ರಬುದ್ಧತೆ ಬಂದ ಮೇಲೆ ನಾವೆಲ್ಲೋ ತಪ್ಪು ದಾರಿಗೆ ಹೋಗ್ತಾ ಇದ್ದೀವಿ. ನಾವೆಲ್ಲರೂ ಒಂದೇ ಬರಬೇಕು, ಬಾಬಾ ಸಾಹೇಬ್ ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ನಾವು ಬೆಲೆ ಕೊಡ್ಬೇಕಂತಕ್ಕಂಥ ತತ್ವಕ್ಕೆ ಬದ್ಧಾಗಿದ್ರಿಂದ ಈ ಭವಿಷ್ಯದ ಶೋಷಿತ ಸಮುದಾಯಗಳನ್ನ ಒಂದು ಮಾಡೋದ್ರ ಮೂಲಕ ಅವ್ರಿಗೆ ಸಾಮಾಜಿಕ ಕೊಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿದ್ರ ಇಡೀ ಸಮಾಜಕ್ಕೆ ಒಂದು ಮೆಸೇಜ್ ಹೋಗ್ತದ, ಕಾನೂನಿನ ಜ್ಞಾನ ಬರ್ತದ, ಸಂಘಟನೆ ಡೆವಲಪ್ಮೆಂಟ್ ಆಗ್ತದ, ಬಾಬಾ ಸಾಹೇಬ್ ಕನ್ನಡ ಸಂಘಟನೆ ಉದ್ದೇಶ ಇಟ್ಕೊಂಡು ಈ ಜಯಂತಿನ ಇವತ್ತು ಆಚರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಮಾಡಿದ್ದು. ದಯವಿಟ್ಟು ತಾವೆಲ್ಲ ಮಾಧ್ಯಮ ಪ್ರತಿಗಳು ವ್ಯವಸ್ಥಿತ ಪ್ರಚಾರ ಕೊಡೋದ್ರ ಮೂಲಕ ಇಡೀ ಜಿಲ್ಲೆಯಾದ್ಯಂತ ಮತ್ತು ಉತ್ತರ ಎಲ್ಲ ಜನ ಇಲ್ಲಿ ಬಂದು ಭಾಗವಹಿಸುವಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಅಶೋಕ್ ದೊಡ್ಮನಿ, ದಾನಪ್ಪ ಕಬ್ಬೇರ್, ಪರಮೇಶ್ವರ್ ಕಾಳೆ, ತುಳಜಪ್ಪ ಪೂಜಾರ್, ಅಶೋಕ್ ಭಂಡಾರಿ, ರವಿ ಸಾಮ್ರಾಣಿ, ಯಲ್ಲಪ್ಪ ಮಂಟೂರ್, ಜಿಆರ್ ಕಾಂಬ್ಳೆ, ಹನುಮಂತ್ ಕಟ್ಟಿಮನಿ, ಆನಂದ್ ಮೂಶನವರ್, ರಾಜೇಶ್ ಕೊಟ್ಟೆನವರ್, CM Ramesh, L Asundi, ರಮೇಶ್ ದೊಡ್ಡವಾಡ, ಮಾರುತಿ ನಾಯಕ್, ಡಾಕ್ಟರ್ ಚಿದಾನಂದ ಸರಿಕಾರ್, ಸಂಗೀತ್ ದೇವದಾಸ್, ಸುವರ್ಣ ಸುರ್ಕೋಡ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.